ಯಾರ ಹೆಸರಲ್ಲಿ ಇದು? ಮಾತಾಡ್ಬೇಕು, ಸುಮ್ಮನೆ ಬಂದು ನಿಂತ್ಕೊಳ್ಳೋದಲ್ಲ. ಚೌಕಿಗೆ ಬಂದಿದ್ದೀರಾ?
ಸಣ್ಣ ಸಣ್ಣ ಪಟ್ಟಿಗಳಿದ್ದಾವೆ ಸರ್, ಅದನ್ನ ಹಾಕ್ಕೊಡ್ತೀರಾ ಸರ್?
ಇವಾಗ ನೀವು ಯಾರು ತಗೊಳ್ಳದೆ ಇದ್ರೆ ಏನ್ ಮಾಡ್ಬೇಕು? ಎಲ್ಲಿ ನೀವು ಯಾವ ತಕ್ಷಣ ಹಾಕ್ಸಿರಿ?
ಸ್ಟ್ರೈಕ್ ಮಾಡಿದ್ದೀನಿ ಎಲ್ಲ ಸ್ಯಾಲ್ರಿ ಬಿಟ್ಕೊಟ್ಬಿಡ್ತೀರಾ? ಸ್ಯಾಲ್ರಿ ಬಿಟ್ಕೊಟ್ಬಿಡ್ತೀರಾ ಸ್ಟ್ರೈಕ್ ಮಾಡಿದ್ದೀನಿ ಎಲ್ಲ?
ಇವತ್ತು ಮೂರು ಆಬ್ಸೆಂಟ್ ಎಲ್ಲ ಆಬ್ಸೆಂಟ್. ಇಲ್ಲ ರೀ, ಆಲ್ಟರ್ನೇಟಿವ್ ಮಾಡಿ, ವ್ಯವಸ್ಥೆ ಮಾಡಿ, ಜನಗಳಿಗೆ ತೊಂದರೆ. ನಾವು ತರ್ಬೇಕಲ್ಲ, ನೀವು ತರಿಸ್ಕೊಂಡು ಮಾಡ್ತೀರಾ? ಹೌದು, ಒಬ್ಬ ಸ್ಟ್ರೈಕ್ ಮಾಡ್ಕೊಳ್ಳಿ ಹಂಗಂತ ಹೇಳ್ಬಿಟ್ಟು ಕಮಿಷನರ್ ಸ್ಟ್ರೈಕ್ ಮಾಡ್ತಾ ಇದ್ದಾರ? ಇವತ್ತು ಜಾಬ್ ಇವಾಗ ಅವ್ರಿಗೆ ಸಂಬಳ ಕೊಡಲ್ಲ ತಾನೆ ಆಬ್ಸೆಂಟ್ ಆದ್ರೆ? ಆ ದುಡ್ಡಲ್ಲಿ ಬೆಲೆ ಕೊಡಿ, ಕ್ಲೀನ್ ಮಾಡ್ತೀವಿ ಫಸ್ಟು. ಇದು ಎಷ್ಟು ಮಾಡ್ತೀವಿ?
ಸೈಲೆಂಟ್ ಬಿಸ್ನೆಸ್ ಇದು. ಅವರು ಅಲ್ಲಿ ಹೋಗ್ತಾರೆ, ಒಂದಷ್ಟು ಕೊಡ್ತಾರೆ, ಏನೋ ತಗೊಂಡ್ಬರ್ತಾರೆ. ಅವ್ರ ರೇಟ್ ಇಷ್ಟು ಏನು ಮಾತಾಡಲ್ಲ ಪಾಪ. ಅವ್ರು ಹೇಳಿದ್ರಲ್ಲ ಇವಾಗ ಇದು ಫಿಕ್ಸ್ ಮಾಡಿದ ರೇಟು.
ಹೇಳ್ತಾರೆ, 1 ಅವರ್ 2 ಅವರ್ ಆದ್ರೆ ಮತ್ತೆ ಯಾರು ತಗೊಳ್ಳೋರೇ ಇರಲ್ಲ, ನಾವು ಬಿಸಾಕ್ ಹೋಗ್ಬೇಕು.
ಅಷ್ಟೇ, ಇವರೇ ಮಾತಾಡ್ಕೊಂಡ್ಬಿಡ್ತಾರೆ. ಏ, ಯಾರು ತಗೊಬರ್ರಿ ಎಲ್ಲ.
ಯಾರು ಬರಲ್ಲ ಸರ್. ಕೃಷಿ ಅಧಿಕಾರಿಗಳು ಯಾರು ಬಂದು ಇಲ್ಲಿ APMC ಒಳಗಡೆ ಬೆಲೆ ನಿಗದಿ ಮಾಡಲ್ಲ ಸರ್.
ಏನು ಮಾಡ್ತೀರಿ? ಬೆಳಗ್ಗೆ ಬರ್ತೀರಿ, ಸಾಯಂಕಾಲ ಹೋಗ್ತೀರಿ, ರೌಂಡ್ ಹಾಕೊಂಡ್ ಬರ್ತೀರಿ. ಏನು ಮಾಡ್ತಾ ಇದೀವಿ? APMC notice ಕೊಟ್ಟು ಎಷ್ಟು ಕ್ಯಾನ್ಸಲ್ ಮಾಡಿದ್ದೀರಾ? ಏನು, you are not doing the job properly, madam. Notice ಕೊಟ್ಟೆ ನೋ ಯೂಸ್.
ಏನು ರಿಂಗು ಆಗ್ತಾ ಇಲ್ಲ, ಏನೂ
ಏನೂ ಆಗ್ತಿಲ್ಲ.
ಕೇಳ್ತಾರೆ.
ಏನೂ
ರೈತರಿಂದ ಏನಿದು? ಏನೋ ಉಳ್ಸಿ ಚೀಟಿಂಗ್ ನನ್ನ ಪಬ್ಲಿಕ್.
Yes sir.
Indirect ಆಗಿ ಪಬ್ಲಿಕ್ ಚೀಟ್ ಮಾಡ್ತಾ ಇದ್ದಾರೆ, ರೈತರಿಗೆ ಗೌರ್ಮೆಂಟ್ ಚೀಟ್ ಮಾಡ್ತೀರಾ. ಮಧ್ಯದಲ್ಲಿ ನೀವು ಅವರು ಆರಾಮಾಗಿ ಮಾಡ್ಕೊಳ್ಳಿ. ಅವ್ರ ಏಜೆನ್ಸಿ ಯಾರು ಬದುಕಲಿ, ಅವರು ಕಾನೂನು ಬದ್ಧವಾಗಿ ಬದುಕಬೇಕು. ಬೇರೆ ಮೋಸ ಮಾಡಿ ಬರ್ತಾರಲ್ಲ, ಏನು ಮಾಡ್ತೀರಿ ನೀವು? ಅಯ್ಯ, ಬ್ರಿಡ್ಜ್ ಮೇಲೆ ಒಂದು ಗಾಡಿ ನಿಲ್ಲಿಸ್ಬಿಡ್ತೀರಿ. ಹಂಗೆ ಅರ್ಥ ಆಗ್ತಾ ಇಲ್ಲ. ನೀವೇನು ಮಾಡ್ತಾ ಇದ್ದೀರ ಅರ್ಥ ಆಗ್ತಾ ಇಲ್ಲ ಸರ್. Register case.
ಜಾಸ್ತಿ ಪರ್ಮನೆಂಟ್ ಆಗ್ಬೋದು. ಅದು ಆ್ಯಕ್ಚುಲಿ ನ್ಯೂ ಮಾರ್ಕೆಟ್ ಇದೆ ಸರ್, ಅದು ಬಂದು ಎಲ್ಲ ಅಲ್ಲಿ ಶಿಫ್ಟ್ ಆಗ್ತದೆ.
ನೀವು ಇಲ್ಲೇ ಆಗಿಲ್ಲ.
ಇಲ್ಲ ಇಲ್ಲ.
ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲ ಟೂ ವೀಲರ್ಸ್ ಎಲ್ಲ ಅವ್ರವ್ರ ಗಾಡಿ ಮುಂದೆ ನಿಂತ್ಕೊಂಡು ಎಲ್ಲ ಬಿಸ್ನೆಸ್, ಎಲ್ಲ ವ್ಯಾಪಾರ. ಏನು ಮಾಡ್ತಾ ಇದ್ದಾರೆ?
ಕಸ್ಟಮರ್ಸು ಒಳಗೆ ಹಂಗೆ ಬರ್ತಾರೆ.
ಗೇಟ್ ಹಾಕ್ತಾರೆ ಇವರು ಎಲ್ಲ ಗಾಡಿ.
ಕಸ್ಟಮರ್ಸೇ ಈಗ ಗಾಡಿ ತರ್ತಾರೆ ಸರ್ ಹೊರಗೆ.
ಇಲ್ಲೇ ಇವ್ರ ಓನರ್ ಮಂಡಿ ಒಂದು ಇಲ್ಲೇ ಇಟ್ಕೊತಾರೆ ಗಾಡಿ. ಜನ ಹೆಂಗ್ ಹೋಗ್ಬೇಕು ಅಂದ್ರೆ ನಿಮ್ಮ ಗಾಡಿ ನಿಮ್ಮ ಅಂಗಡಿ ಸೇಫ್ ಆಗಿರ್ಬೇಕು. ಅವನ್ ಯಾವ್ದೋ ಏನಾದ್ರು ಸಾಯಿಲ್ಲ ಅಲ್ವಾ? ಕೊಡು ಲೀಸ್ ಕಾರ್ಡ್, ಲೀಸ್ ಕಾರ್ಡ್ ಕೊಡು.
ಹೇಳ್ತಾ ಇರೋದು ರೈತರಿಂದ ತಗತಿಯಲ್ಲಣ್ಣ, ಅವ್ನ್ ಚೀಟಿ ಬರ್ಕೊಡಲ್ವ ನೀನು?
ಅಲ್ಲ ಸರ್, ಅಲ್ಲೇ ಕೊಟ್ಬಿಡ್ತೀನಿ ಸರ್, ನಾನೇ ಕೊಟ್ಬಿಡ್ತೀನಿ.
ಇಷ್ಟು ದುಡ್ಡಿಗೆ ಅಂತ. ತೋಟಕ್ಕೆ ಹೋಗ್ತೀರಪ್ಪ ನೀನು?
ತೋಟದಲ್ಲಿ ತಗೊಬಿಡ್ತೀನಿ, ಅಲ್ಲೇ ಇದು ಮಾಡ್ತೀನಿ.
ಮೇಡಮ್, ಯಾರು ರೈತರಿಗೆ ದುಡ್ಡೇ ಕೊಡಲ್ವಲ್ಲ?
ಅಲ್ಲೆಲ್ಲ ತಂದ್ಬಿಡು ತೋಟದಲ್ಲಿ.
ಹಾಂ, ತಂದು ಕೊಡ್ತಾರೆ ಸರ್ ನನಗೆ, ನಂತರ ಮಾಡ್ತೀನಿ.
ಅದು ಅದನ್ನೇ ಹೇಳ್ತಿರೋದು, ಇಲ್ಲಿ ತಂದ ಮೇಲೆ ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಮೇಡಮ್. ಅಲ್ಲ, ರೈತರ ಬಗ್ಗೆ ನಿಮಗೆ ಕಾಳಜಿ ಇಲ್ಲ.
ಇಲ್ಲ ಇಲ್ಲ ಸರ್, ನಾನು
ಹಾ.
ಇವಾಗ ಅವ್ನು ಹೋಗಿ ರೈತರ ಹತ್ರ ತಗೊಂಡ್ಬರ್ತಾನೆ, ಮೂಟೆ ಮೂಟೆ ತಗೊಂಡ್ಬಂದ್ಬಿಡ್ತಾನೆ. ಅವ್ನು 10 ರೂಪಾಯಿ 20 ರೂಪಾಯಿ ಮಾಡ್ಕೊತಾನೆ, ಇಷ್ಟ ಅಲ್ವಾ?
7 ರೂಪಾಯಿ 1 ರೂಪಾಯಿ ಇಟ್ಕೊಂಡು ಮಾಡ್ಬೇಕು.
ನೋಡಿದ್ರು ನೋಡಿದ್ರು, ಎಲ್ಲ ನೋಡಿದ್ರು. ನಂದಿನಿ ಬಿಟ್ಟರೆ ಬೇರೆ ಇಟ್ಟಿಲ್ಲ ಸರ್. ಎಲ್ಲ ನೋಡಿದ್ರು ಮೇಡಮ್, ಚೆಕಪ್ ಮಾಡಿದ್ರು. ನೋಡಿದ್ರು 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 ಮೇಡಮ್, ಎಲ್ಲ ಚೆಕಪ್ ಮಾಡಿದ್ರು.
ನೀವು 7 ಗಂಟೆಗೆ ಓಪನ್ ಮಾಡ್ತಾರೆ, ವ್ಯಾಪಾರ ಆಗುತ್ತೆ.
ಆಯ್ತು ಸರ್, ಮಾಡ್ತೀವಿ.
ಆ ಪಾಪ ಅವರು ಹೋಟ್ಲು ತೆಗೆದಿಲ್ಲ, ಜನ ಏನಾಗಬೇಕು, ಏನ್ ಮಾಡ್ಬೇಕು?
ಮಾಡ್ತೀವಿ. ಇಲ್ಲ ಸರ್, ಸರಿ ಸರಿ ಸರ್, ನಿಮ್ಗೆ
ಬಂದ್ ಮಾಡ್ಬಿಡ್ರಿ. ರೆಗ್ಯುಲರ್ ಆಗಿ ಹೋಟ್ಲ್ ಎಷ್ಟೊತ್ತು ಓಪನ್ ಆಗುತ್ತಮ್ಮ? ಹೋಟ್ಲು ಬೆಳಗ್ಗೆ ಓಪನ್ ಆಗುತ್ತಲ್ಲ ರೆಗ್ಯುಲರ್ ಆಗಿ.
ನಮ್ಮ ಈ ಕಡೆ ಬಮ್ಮ, ಈ ಕಡೆ ಬಾ.
ನೀವು ರೆಗ್ಯುಲರ್ ಆಗಿ ಬರ್ತೀರಾ? ಹೋಟೆಲ್ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ?
ನೋಡ್ರಿ, ಚೇಂಜ್ ಮಾಡಿದೆ, ಚೇಂಜ್ ಮಾಡಿದೆ ಬಸ್ಸುಗಳು. ಇದು ನಿಮ್ಮವ್ರಿಗೂ ರೆಸ್ಪಾನ್ಸ್ ಬರಲ್ಲ. ನಮ್ಮ ಟಿಸಿಗಳು ಐ ಹೋಗೋ ಕಡೆ ಅಂತಾರೆ. ಅಲ್ಲೊಂದು ಯಾವ ಟೈಮ್ ಬರುತ್ತೆ ಅಂತ ಹೆಂಗ್ ಬೋರ್ಡ್ಗಳಿದೆ, ಕರೆಕ್ಟ್ ಟೈಮ್ ಡಿಸ್ಕ್ರೈಬ್ ಮಾಡ್ರಿ. ಜನಕ್ಕೆ ತೊಂದರೆ ಆಗ್ಬಾರ್ದು.
ನಾವೇ ಹಾಕೊಡೋದು.
ನೀವು ಬೋರ್ಡ್ ಒಂದು ಅವರೊಂದು ಮಾಡಂಗಿಲ್ಲ. ಬೋರ್ಡ್ ಇರುತ್ತೆ, ಆ ಟೈಮ್ ಬರ್ಬೇಕು, ಆ ಥರ ಮಾಡಿ. Should organise properly. ನಿಮ್ಮ ಟಿಸಿಗಳೆಲ್ಲ ಒಂದು ನಿಮಿಷ ಕರೀರಿ ಅಲ್ಲಿ. ಟಿಸಿಗಳೆಲ್ಲ ಕರೀರಿ.